ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಕಮೆಂಟ್ಸ್ ಉಲ್ಟಾ ಕಾಣಿಸ್ತಾ ಇದೆ. Praise Lord. ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ? ಏನ್ ಕಾಣಿಸ್ತಾ ಇಲ್ಲ? Praise Lord. ಕರೆಕ್ಟಾಗಿ ಕಾಣಿಸ್ತಾ ಇದೆಯಾ? ನನಗೆ ಉಲ್ಟಾ ಕಾಣಿಸ್ತಾ ಇದೆ. ಓರಿಯಂಟೇಷನ್ ಈ ನಡುವೆ ಸ್ವಲ್ಪ ಈ ತರ ತೊಂದರೆ ಆಗ್ತಾ ಇದೆ. ಆಮೇನ್. Thank you Jesus. Praise the Lord. ಉಲ್ಟಾ ಕಾಣಿಸ್ತಾ ಇದೆಯಾ? ಉಲ್ಟಾ ಕಾಣಿಸ್ತಾ ಇದ್ರೆ ಉಲ್ಟಾ ಇವತ್ತು ಏನು, ಸಾರಿ, ಕ್ಷಮಿಸಿ. ಮಾಡಕ್ಕೋಗಿ ಕತ್ತು ಹಿಡ್ಕೊಳ್ತೇನೆ. ಯೇಸುವೇ. ಒಂದು ಪ್ರಾರ್ಥನೆ ನಿಮಿತ್ತ ಆಚೆ ಹೋಗಿದ್ವಿ. ಫುಲ್ ಸ್ಕ್ರೀನ್ ಬಂದಿದೆಯಾ? I don't know, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಕರೆಕ್ಟ್ ಆಗ್ಲಿಲ್ವಾ? ಸರಿ ಆಗ್ಲಿಲ್ವಾ? ರೀಲ್ಸ್ ತರ ಇದೆಯಾ? ನಾನು ಟರ್ನ್ ಮಾಡಿ ನೋಡ್ತಾ ಇದ್ದೀನಿ, ಹೇಗೆ ಗೊತ್ತಾಗ್ತಾ ಇಲ್ಲ, ಟರ್ನ್ ಆಗ್ತಾ ಇಲ್ಲ.
ಓರಿಯಂಟೇಶನ್ ಲಾಕ್ ಅಂತ ಬರ್ತಾ ಇದೆ, ಲಾಕ್ ಆಗ್ತಾ ಇಲ್ಲ. ಸೊ ಸ್ವಲ್ಪ ಬೇಗ ಬಂದೆ, ಹೊರಗಡೆ ಹೋಗಿದ್ದೆ, ಅದರಿಂದ ಮಾಡಕ್ಕೆ ನೋಡಿದಾಗ ಈ ತರ ಆಗ್ಬಿಟ್ಟಿದೆ. ಸರಿ, ಹೋಗಲ್ಲ ಅಂದ್ಕೊಳ್ತೀನಿ ಇವತ್ತು. Is it okay? Okay ಅಂದ್ರೆ ಮುಂದುವರಿಯೋಣ, ಮತ್ತೇನ್ ಮಾಡೋಕ್ಕಾಗಲ್ಲ ಇವತ್ತು. ಡಿಫ್ರೆಂಟ್ ಆಗಿದೆ, ಅದೇ ನನಗೂ ಗೊತ್ತಾಗ್ತಾ ಇಲ್ಲ, ಏನೋ ವ್ಯತ್ಯಾಸವಾಗಿದೆ, ಏನ್ ನಡೀತಾ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಝೂಮ್ ಇದ್ರೆ ಇದ್ಕೊಂಡ್ಲಿ, ನಾನು ಕಾಣಿಸ್ತಾ ಇದ್ದೀನ, ನನ್ನ ಮಾತು ಕೇಳಿಸ್ತಾ ಇದೆಯಾ, ಓಕೆನಾ? ಇವತ್ತು ಏನ್ ಮಾಡೋಕ್ಕಾಗಲ್ಲ, ಓಕೆ ಅಲ್ವಾ? ಹೌದಾ? Comments on my face. Okay, in Zoom ಈಗ ಓಕೆ, thank you. ನಾವು ಮುಂದುವರಿಯೋಣ. ದೇವರಿಗೆ ಸ್ತೋತ್ರ. ಕೆಲವು ಸಾರಿ ಈ ರೀತಿ ಆಗೋದು ಸಹಜ, ಯಾಕೆಂದ್ರೆ ಲೈವ್ ಕಾರ್ಯಕ್ರಮ ಅಲ್ವಾ. ಒಂದು ವೇಳೆ ಲೈಕ್ ಕೊಡೋದೇ ಇಲ್ಲ ಬಾಸ್, ಓಕೆ, ಲೈಕ್ ಕೊಡೋದೇ ಇಲ್ಲ, ನನಗೂ ಕಾಣಿಸ್ತಾ ಇಲ್ಲ ಇಲ್ಲಿ ಲೈಕ್ಸ್ ಏನೋ ಏನಂತ ಗೊತ್ತಾಗ್ತಾ ಇಲ್ಲ, ಶಾರ್ಟ್ಸ್ ತರ ಬರ್ತಾ ಇದೆ. ಓಕೆ, ಇರ್ಲಿ ಬಿಡಿ. ಸೊ ಒಂದು ವೇಳೆ ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಒಂದು ಹಾಡನ್ನು ಹಾಡ್ಕೊಳ್ಳೋಣ. ಹಾಡ್ಬೇಕು ಬೇರೆ ಕಾಣಿಸ್ತಾ ಇಲ್ಲ ಸ್ವಲ್ಪ. ಒಂದು ನಮ್ಮ ಸಭೆಯ ವಿಶ್ವಾಸಿ ಇದು ಒಂದು ಬರ್ತ್ಡೇ ಇತ್ತು.